ಬಯಲು ಸೀಮೆಯಲ್ಲಿ ಭೋರ್ಗರೆಯುತ್ತಿದೆ ಜಲಾಶಯ. ಸೆಪ್ಟೆಂಬರ್ 25ರಿಂದ ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಆರಂಭ. ಪ್ರವಾಸಿ ತಾಣವಾಗಿ ಪ್ರಖ್ಯಾತಿ ಪಡೆಯುತ್ತಿರೋ ಶ್ರೀನಿವಾಸ ಸಾಗರ ಹೇಳಿ ಕೇಳಿ ಅದು ಬಯಲು ಸೀಮೆ ಪ್ರದೇಶ. ಅಲ್ಲಿ ನೀರಿನ ಸಮಸ್ಯೆಯಿಂದಲೇ ಜನರು ಪರದಾಡ್ತಿದ್ರು. ಹತ್ತಾರು ವರ್ಷಗಳಿಂದ ಹೋರಾಟ ಮಾಡಿದ್ರೂ ಅಲ್ಲಿಗೆ ಶಾಶ್ವತ ನೀರಾವರಿ ಯೋಜನೆಗಳು ಅನುಷ್ಠಾನವಾಗಿಲ್ಲ. ಆದರೆ ಕಳೆದ 3 ದಿನಗಳಿಂದ ಸುರಿದ ಭಾರಿ ಮಳೆಯಿಂದ ಅಲ್ಲಿ ಜಲಪಾತಗಳೇ ಸೃಷ್ಟಿಯಾಗ್ತಿವೆ. ದುರಾದೃಷ್ಟವೆಂದರೆ ಹಾಗೆ ಧುಮುಕ್ತಿರೋ ನೀರು ಹಿಡಿದಿಡುವ ಬಗ್ಗೆಯೂ ರಾಜ್ಯ ಸರ್ಕಾರ ಯೋಜನೆ ಮಾಡಿರೋದು ವಿಪರ್ಯಾಸ. ಹೌದು, chickaballapur ಅಂದ್ರೆ ಬರಪೀಡಿತ ಜಿಲ್ಲೆ. ಇಲ್ಲಿ ಕುಡಿಯೋದಕ್ಕಿರ್ಲಿ, ತೊಳೆಯೋದಕ್ಕೂ ನೀರಿಗೆ ಬರ. ಇಂತಹ ಪ್ರದೇಶದಲ್ಲಿ ಅಪರೂಪಕ್ಕೆ ಬರೋ ಮಳೆಯ ನೀರು ಸಂಗ್ರಹಿಸುವ ಕನಿಷ್ಠ ಪ್ರಯತ್ನವೂ ನಡೆದಿಲ್ಲ ಎಂಬುದು ದುರಂತ. ಇದಕ್ಕೆ ಉತ್ತಮ ಉದಾಹರಣೆ ಶ್ರೀನಿವಾಸ ಸಾಗರ ಜಲಾಶಯ. ಕಳೆದ 3 ದಿನಗಳಿಂದ ಸುರಿಯುತ್ತಿರೋ ಮಳೆಗೆ ಈ ಶ್ರೀನಿವಾಸ ಸಾಗರ ಜಲಾಶಯ ತುಂಬಿ ಕೋಡಿ ಹರಿತಿದೆ. ಹಾಗೆ ಹರಿತಿರೋ ನೀರು ಆಂಧ್ರ ಸೇರ್ತಿದೆ. ನಿರಂತರವಾಗಿ ಹರಿಯುವ ನೀರು ಹಿಡಿದಿಟ್ರೆ ಜಿಲ್ಲೆಗೆ ಅನುಕೂಲವಾಗಲಿದೆ ಎಂಬ ಕನಿಷ್ಠ ಪ್ರಜ್ಞೆ ಜಿಲ್ಲಾಡಳಿತಕ್ಕಾಗ್ಲಿ ರಾಜ್ಯ ಸರ್ಕಾರಕ್ಕಾಗ್ಲಿ ಬಾರದೇ ಇರೋದು ವಿಪರ್ಯಾಸ. ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣವಾದ ಶ್ರೀನಿವಾಸ ಸಾಗರ ಕೋಡಿ ಹರಿತಿದ್ದು, ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಶ್ರೀನಿವಾಸ ಸಾಗರ ಬೋರ್ಗರಿತಾ ಇದೆ. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ವಿಶಾಲ ಅವಕಾಶಗಳಿವೆ. ಈಶಾ ಆಗಿ ಆದಿಯೋಗಿ ಜಿಲ್ಲೆಗೆ ಬಂದ ನಂತರ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದೆ.
ಯಾವೂರು? ಹಾಂ, ಯಾವೂರು?
ನಮ್ದು ತುಮಕೂರು ಸೈಡು.
ಹಾಂ
ತುಂಬಾ ಚೆನ್ನಾಗಿದೆ. ದೂರದಿಂದ ಬಂದಿದ್ದೀವಿ ನಾವು.
ಹಾಂ
ಎಲ್ಲ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿದೆ.
ಹಾಂ
ಎಲ್ಲಾರು ಚಿಕ್ಕಮಗಳೂರಿಂದ ಹಳ್ಳಿಯಿಂದ
ಹಾಂ ಹಾಂ
ತುಂಬಾ ಇಷ್ಟ ಆಯ್ತು. ಆಟ ಆಡಿದ್ವಿ, ತುಂಬಾ ಖುಷಿ ಆಯ್ತು.
ಸೊ ನೀವು ಯಾರ ಜೊತೆ ಎಲ್ಲ ಬಂದ್ರಿ, ಏನೆಲ್ಲ ಮಾಡಿದ್ರಿ?
ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದೀವಿ.
ಹಾಂ ಹಾಂ.
ಚೆನ್ನಾಗಿದೆ.
ಸೊ ಈ ಅಲ್ಲ, ನೀವು ಈ ಥರ ಎಂಜಾಯ್ ಮಾಡ್ಬೇಕಂದ್ರೆ ಯಾವ ಕಡೆ ಹೋಗ್ಬೇಕು? ಇಲ್ಲಿ ಹತ್ರದಲ್ಲಿ ಈಗ ಮಳೆಗಾಲದಲ್ಲಿ ಸಿಗುತ್ತಲ್ಲ, ಹೇಳಿ. ಖುಷಿ ಆಯ್ತಾ?
ತುಂಬಾ ಖುಷಿ ಆಗ್ತಿದೆ, ಚೆನ್ನಾಗಿದೆ.
ಆಟ ಆಡಿದ್ರಾ?
ಆಟ ಆಡಿದ್ವಿ.
ಹಾಂ,
ನೀವು ಅವಾಗಲೇ ಬರ್ಬೇಕು, ನೋಡ್ತಿದ್ವಿ ನಾವು ಆಟ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ನಿಮ್ಮ ಹೆಸರು?
ನಂದಿನಿ.
ಶ್ರೀನಿವಾಸ ಸಾಗರ ಬಳಸಿಕೊಂಡು ಪ್ರವಾಸೋದ್ಯಮ ಇಲಾಖೆ ಪ್ರವಾಸಿಗರ ವಿಹಾರಕ್ಕಾಗಿ ಬೋಟಿಂಗ್ ಹಾಗೂ ಜಲಸಾಹಸ ಕ್ರೀಡೆಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಸೆಪ್ಟೆಂಬರ್ 25ಕ್ಕೆ ಬೋಟಿಂಗ್ ಆರಂಭವಾಗಲಿದೆ. ಈ ವಿಚಾರಕ್ಕೆ ಸಂಬಂಧಿಸಿ ಸ್ಥಳೀಯ ಮುಖಂಡ ನರಸಿಂಹಮೂರ್ತಿ ಮಾತನಾಡಿ, ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀನಿವಾಸ ಸಾಗರ ಮೈದುಂಬಿ ಹರಿತಿದೆ. ಇದರಿಂದ ಅಂತರ್ಜಲ ಹೆಚ್ಚಾಗಿ ಸುತ್ತಮುತ್ತಲಿನ ರೈತರ ಬೋರ್ವೆಲ್ಗಳಿಗೆ ನೀರು ಬರೋದ್ರಿಂದ ರೈತರಲ್ಲೂ ಸಂತಸ ಮೂಡಿದೆ. ಶ್ರೀನಿವಾಸ ಸಾಗರ ಸುತ್ತಮುತ್ತಲಿನ ಪ್ರದೇಶ ಹಸಿರಿನಿಂದ ಕೂಡಿ ರಮಣೀಯ ಸ್ಥಳವಾಗಿ ಕಾಣ್ತದೆ. ಶ್ರಾವಣ ಮಾಸದಲ್ಲಿ ಕೋಡಿ ಹೋಗಬೇಕಿತ್ತು. ಈ ಬಾರಿ ಮಳೆ ತಡವಾಗಿದ್ದರಿಂದ ಈಗ ಹರಿತಾ ಇದೆ. ಆದರೂ ಹೆಚ್ಚು ಪ್ರವಾಸಿಗರಿಗೆ ಆಕರ್ಷಕ ತಾಣವಾಗಿದೆ ಅಂದರು.
ಸೆಪ್ಟೆಂಬರ್ 25ರಂದು ಬೋಟಿಂಗ್ ಆರಂಭವಾಗಲಿದೆ. ಇದರಿಂದ ಜಿಲ್ಲೆಯ ಪ್ರಮುಖ ತಾಣಗಳಲ್ಲಿ ಶ್ರೀನಿವಾಸ ಸಾಗರ ಪ್ರಮುಖವಾದ ತಾಣವಾಗಿದೆ ಎಂದರು. ಬೋಟಿಂಗ್ ಆರಂಭವಾಗಲು ಸಿದ್ಧತೆಯು ಈಗಾಗಲೇ ನಡೆದಿದೆ. ಒಬ್ಬ ಪ್ರಯಾಣಿಕರಿಗೆ 200 ರೂಪಾಯಿಯಂತೆ ಶುಲ್ಕ ನಿಗದಿ ಮಾಡಲಾಗಿದೆ. 6ರಿಂದ 12 ವರ್ಷದ ಮಕ್ಕಳಿಗೆ 80 ರೂಪಾಯಿ, ಇನ್ನು ತೀರಾ ಸಣ್ಣ ಮಕ್ಕಳಿಗೆ ಯಾವುದೇ ಶುಲ್ಕ ಇರೋದಿಲ್ಲ ಅಂತ ಬೋಟಿಂಗ್ ಗುತ್ತಿಗೆದಾರ ನಾಗಭೂಷಣ್ ಹೇಳಿದರು. ಇವೆಲ್ಲವೂ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಕೈಗೊಂಡ ಕ್ರಮಗಳಾಗಿವೆ. ಆದರೆ ಶ್ರೀನಿವಾಸ ಸಾಗರ ಜಲಾಶಯ ಕೋಡಿ ಹರಿದ್ರೆ ಪ್ರತಿನಿತ್ಯ ಹರಿಯೋ ನೀರು ಆಂಧ್ರಪ್ರದೇಶ ಸೇರಲಿದೆ. ಆ ನೀರು ಸಂಗ್ರಹ ಮಾಡಿದ್ರೆ ಜಿಲ್ಲೆಯಲ್ಲಿ ಅನುಕೂಲವಾಗಲಿದೆ. ಈ ಕನಿಷ್ಠ ಯೋಚನೆ ಈವರೆಗೂ ಜಿಲ್ಲಾಡಳಿತಕ್ಕೆ ಬಂದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಈ ಬಗ್ಗೆ ಕ್ರಮ ವಹಿಸುವ ಬಗ್ಗೆ ಯೋಚಿಸಿಲ್ಲ. ಇದು ಕೇವಲ ಶ್ರೀನಿವಾಸ ಸಾಗರ ಜಲಾಶಯದ ಬಗ್ಗೆ ಮಾತ್ರವಲ್ಲದೆ ಜಿಲ್ಲೆಯ ಅನೇಕ ಕೆರೆಗಳ ಸ್ಥಿತಿ ಇದೇ ಆಗಿದ್ದು, ಈ ನಿಟ್ಟಿನಲ್ಲಿ ಈಗಲಾದರೂ ಜಿಲ್ಲಾಡಳಿತ ಗಮನ ಹರಿಸಲಿ ಅಂತ ಪ್ರಜ್ಞಾವಂತರು ಆಗ್ರಹಿಸುತ್ತಿದ್ದಾರೆ.
ಇದ್ರೆ ಎಲ್ಲಿ ಬಂದಿದ್ದೀರಾ?
ನನ್ನ ಹೆಸರು ರಂಗನಾಥ್ ಅಂತ. ನಾನು ತುಮಕೂರಿಂದ ಬಂದಿದ್ದೀನಿ.
ಹಾ
ಇದು ಶ್ರೀನಿವಾಸ ಸಾಗರ ಡ್ಯಾಮು ನಮ್ಮ ಅಕ್ಕ ಹೇಳಿದ್ರು ಚೆನ್ನಾಗಿರುತ್ತೆ ಅಂತ.
ಹಾ
ವಿಶ್ವೇಶ್ವರಯ್ಯ ಅವರು ಕಟ್ಸಿರೋ ಡ್ಯಾಮು ಅಂತ ಹೇಳಿದ್ರು. ಚೆನ್ನಾಗಿದೆ ಅಂತ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹಾ ಹಾ.
ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸಖತ್ತಾಗಿದೆ.
ಈ ತರ ನೀವು ನೋಡ್ಬೇಕಂದ್ರೆ ಶಿವಮೊಗ್ಗ ಆ ಕಡೆ ಮಂಗಳೂರು ಕಡೆ ಹೋಗ್ಬೇಕು. ಇಲ್ಲ ಮಳೆಗಾಲದಲ್ಲಿ ಇಲ್ಲೇ ಸಿಗ್ತಿದೆಯಲ್ಲ chickaballapur ದಲ್ಲಿ.
ಅದೇ ಬಜೆಟ್ ಫ್ರೆಂಡ್ಲಿ ಆಗಿ ಇಲ್ಲೇ ನೋಡ್ಕೊಂಡು ಹೋಗ್ಬೋದು.
ಹಾ ಹಾ
ನೋಡಿ, ಬಾಹುಬಲಿ ಶೂಟಿಂಗ್ ಬೇಕಾದ್ರೆ ಮಾಡ್ಬೋದು ಇಲ್ಲೇ.
ಹಾ ಹಾ
ಸೊ ಹಂಗಾಗಿ ತುಂಬಾ ಖುಷಿ ಆಗ್ತಿದೆ. ಎಲ್ಲ ಚಿಕ್ಕವರು ದೊಡ್ಡವರು ಎಲ್ಲರೂ ಬಂದಿದ್ದಾರೆ.
ಹಾ.
ತುಂಬಾ ಖುಷಿ ಆಗುತ್ತೆ.
ಅಲ್ಲ, ಬೆಂಗಳೂರಿಗೆ ನಿಯರೆಸ್ಟ್ ಇದೆಯಲ್ಲ, ಅವರು ವೀಕೆಂಡ್ ಎಂಜಾಯ್ ಮಾಡಕ್ ಏನಾದ್ರು ಬರ್ತಾರೆ?
ಫಸ್ಟ್ ಕ್ಲಾಸ್ ಆಗಿದೆ ಆ ಪ್ಲೇಸ್.
ಹಾ
ಅದೇ ಬೆಂಗಳೂರು ಬಂದು ತುಂಬಾ ಜನ ಬಂದಿದ್ದಾರೆ ಬೆಂಗಳೂರಿಂದನೂ.
ಹಾ ಹಾ.
ಚೆನ್ನಾಗಿದೆ,
ಸೊ ಬರೋಂಥವ್ರು ನೋಡೋಂಥವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಬನ್ನಿ, ಚೆನ್ನಾಗಿದೆ ನೋಡಿ. ಲೋಕಲ್ ಅಲ್ಲೇ ಚೆನ್ನಾಗಿರ್ತವೆ ಪ್ಲೇಸಸ್ ಅವನ್ನ.
Marasanahalli Narayanaswamy, Royals Kannada.